ಇನ್ಸ್ಟಾಗ್ರಾಮ್ ಬಳಕೆದಾರರಿಗೆ ಇನ್ನಷ್ಟು ಸುರಕ್ಷಿತವಾಗುವಂತಹ ಫೀಚರ್ ಜಾರಿ ತಂದಿದೆ. ಫೇವರಿಟ್ ವ್ಯಕ್ತಿಗೆ ತಿಳಿಯದೆ ಪೋಸ್ಟ್ ಸೇವ್ ಮಾಡಿಕೊಳ್ಳುವ ಮುನ್ನ ಕೇರ್ಫುಲ್. ಇನ್ಮುಂದೆ ಪೋಸ್ಟ್ ಸೇವ್ ಮಾಡಿಕೊಂಡ ಮಾಹಿತಿ ನೇರ ಬಳಕೆದಾರರಿಗೆ ಗೊತ್ತಾಗತ್ತೆ. ಈ ಬಗ್ಗೆ ಡೀಟೇಲ್ಸ್ ಇಲ್ಲಿದೆ ನೋಡಿ.
ಇನ್ಸ್ಟಾಗ್ರಾಮ್ ಬಳಕೆದಾರರು ವಿಡಿಯೋ, ಫೋಟೋಗೆ ಲೈಕ್ಸ್, ಕಮೆಂಟ್ ಮಾಡದೆ, ಡೌನ್ಲೋಡ್ ಕೂಡ ಮಾಡದೆ ಕದ್ದು ಮುಚ್ಚಿ ಸೇವ್ ಮಾಡಿಕೊಳ್ಳುವ ಹವ್ಯಾಸ ಇದ್ರೆ ಇಂದಿಗೆ ಬಿಟ್ಟು ಬಿಡಿ. ಯಾಕಂದ್ರೆ ಇನ್ಸ್ಟಾಗ್ರಾಮ್ ಇಂದ ಹೊಸ ಫೀಚರ್ ಬಿಡುಗಡೆ ಆಗಿದೆ. ಇದರ ಪ್ರಕಾರ ನೀವು ಯಾರದೇ ಪೋಸ್ಟ್ ಸೇವ್ ಮಾಡಿಕೊಂಡ್ರೆ ನಿಮ್ಮ ಹೆಸರು ಬಹಿರಂಗವಾಗಲಿದೆ. ಪೋಸ್ಟ್ಗೆ ಲೈಕ್ಸ್ ಕೊಟ್ಟವರ ಮಾಹಿತಿ ಅನ್ನೋದು ಸಹ ಬಹಿರಂಗವಾಗಲಿದೆ. ಇನ್ಸ್ಟಾ ಅತ್ಯಂತ ಜನಪ್ರಿಯ ಹಾಗೂ ಅತಿ ಹೆಚ್ಚು ಬಳಕೆ ಮಾಡುವ ಸೋಷಿಯಲ್ ಮೀಡಿಯಾ ಪೈಕಿ ಒಂದಾಗಿದೆ. ಇತ್ತೀಚೆಗೆ ಇನ್ಸ್ಟಾಗ್ರಾಮ್ ಹಲವು ಫೀಚರ್ಸ್ ಪರಿಚಯಿಸಿದೆ. ಬಳಕೆದಾರರ ಬೇಡಿಕೆಗೆ ತಕ್ಕಂತೆ ಕೆಲ ಫೀಚರ್ಸ್ ನೀಡಿದೆ. ಇದೀಗ ಇನ್ಸ್ಟಾಗ್ರಾಮ್ ಲೈಕ್ಸ್ ರೀತಿಯಲ್ಲೇ ಪೋಸ್ಟ್ ಸೇವ್ ಮಾಡಿಕೊಂಡವರ ಹೆಸರು ಬಹಿರಂಗಪಡಿಸುವ ಫೀಚರ್ ಪರಿಚಯಿಸಲಿದೆ ಅನ್ನೋ ಮಾತುಗಳು ಕೇಳಿಬರ್ತಿದೆ. ಇದು ಹಲವರ ಆತಂಕಕ್ಕೆ ಕಾರಣವಾಗಿದೆ. ನಿಮ್ಮ ಫೋಟೋವನ್ನೇ ಸ್ಟಿಕ್ಕರ್ ಆಗಿ ಪರಿವರ್ತಿಸುವ ಫೀಚರ್. ಇನ್ಸ್ಟಾ ರೀಲ್ಸ್, ಸ್ಟೋರಿಗಳಿಗೆ ಬೇಕಾದ ಸ್ಟಿಕ್ಕರ್ ಕ್ರಿಯೇಷನ್ ಆಯ್ಕೆಯನ್ನ ನಾವು ಪರಿಚಯಿಸಲು ಸಜ್ಜಾಗಿದ್ದೇವೆ. ನಿಮ್ಮ ಮೊಬೈಲ್ ಫೋನ್ ಕ್ಯಾಮೆರಾದಲ್ಲಿ ತೆಗೆದ ಫೋಟೋಗಳನ್ನ ಈ ಟೂಲ್ ಮೂಲಕ ಸ್ಟಿಕ್ಕರ್ ಆಗಿ ಪರಿವರ್ತನೆ ಮಾಡಬಹುದು. ನಿಮಗೆ ಸ್ಟಿಕ್ಕರ್ ಮಾಡಲು ಯೋಗ್ಯ ಎನಿಸುವ ಯಾವುದೇ ಫೋಟೋವನ್ನ ಈ ಟೂಲ್ ಮೂಲಕ ಸ್ಟಿಕ್ಕರ್ ಆಗಿ ಪರಿವರ್ತಿಸಲು ಸಾಧ್ಯ. ಇದಕ್ಕೆ ಹೆಚ್ಚಿನ ಶ್ರಮ ಬೇಕಿಲ್ಲ ಅಂತ ಮುಸೇರಿ ಹೇಳಿದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.